ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬಿಳಿ ಬದನೆಕಾಯಿದು vangibath ಮಾಡೋದು. ಬದನೆಕಾಯಿದು ಈ ಬದನೆಕಾಯಿಂದ ನಾನು vangibath ಹೇಗೆ ಮಾಡೋದಂತ ನಾನು ಹೇಳ್ತೀನಿ. ಇದೇನು ಮಾಡೋದಂತ ನಾನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, vangibath ಮಾಡೋಕ್ಕೆ ಏನೇನು ಐಟಮ್ಸ್ ಬೇಕಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಮೂರು ಬದನೆಕಾಯಿ, ಚಿಕ್ಕ ಚಿಕ್ಕದು ಮೂರು ಬದನೆಕಾಯಿ ನಾನು ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಬೇಕಾಗಿದ್ದು ಒಂದು ದಪ್ಪ ಒಂದು ಎರಡು ಈರುಳ್ಳಿ, ಒಂದು ದಪ್ಪ ಟೊಮೊಟ, ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕ ಉದ್ದಿನಬೇಳೆ, ಕಡಲೆಬೇಳೆ ಒಂದೊಂದು ಸ್ಪೂನು. ಇದು vangibath ಪುಡಿ ನಾನು ಮನೇಲಿ ಮಾಡಿಟ್ಕೊಂಡಿರೋದು. ಇದು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರಿಬೇವು. ಹೇಗೆ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ. ಫಸ್ಟೇ ನೀವು ರೈಸ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಇದನ್ನು ಒಗ್ಗರಣೆ ಹಾಕಬೇಕು. ಇವಾಗ ಒಗ್ಗರಣೆ ಹಾಕೋದು ನಾನು ತೋರಿಸ್ತೀನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಕಾಯ್ದ ನಂತರ ಒಂದು ಮೂರು ನಾಲ್ಕು ಸ್ಪೂನ್, ಒಂದು ಐದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಯಾಕಂದರೆ ಎಣ್ಣೆ ಜಾಸ್ತಿ ಇದ್ರೇ vangibath ಚೆನ್ನಾಗಾಗೋದು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಮಾಡಿದರೆ ಒಂದು ವಾರದವರೆಗೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇವಾಗ ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಡಲೆ ಬೀ ಅದನ್ನು ಸಾಸಿವೆ ಜೀರಿಗೆ ಹಾಕಿದ ನಂತರ ಕಡಲೆ ಬೀಜ ಇತ್ತಲ್ವ, ಕಡಲೆ ಬೀಜ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಈ ಥರ ಕೈ ಆಡಿಬಿಟ್ಟು ಆಮೇಲೆ ಉದ್ದಿನಬೇಳೆ ಒಂದು ಸ್ಪೂನು, ಕಡಲೆಬೇಳೆ ಒಂದು ಸ್ಪೂನು ಹಾಕಿಬಿಟ್ಟು ಸ್ವಲ್ಪ ಎಣ್ಣೆಯಲ್ಲಿ ಕ್ರಿಸ್ಪಿ ಆಗೋವರೆಗೂ ನಾವು ಸ್ವಲ್ಪ ಕೈ ಆಡಬೇಕು. ಇವಾಗ ನಾನು ಇದಕ್ಕೆ ಈರುಳ್ಳಿ ಈರುಳ್ಳಿ ಹಾಕಿ ಚೆನ್ನಾಗಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಜಾಸ್ತಿ ಕಪ್ಪಾಗೋವರೆಗೂ ಹುರಿಯೋಕ್ಕೆ ಹೋಗಬೇಡಿ. ಈಗ ಹುರಿದಾದ ನಂತರ ಇವಾಗ ನಾನು ಕರ್ಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವು ಸೊಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಬೋದು. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಇವಾಗ ನಾನು ಬದನೆಕಾಯಿ ಹಾಕ್ತಾಯಿದ್ದೀನಿ. ಅದೆಲ್ಲ ಕರಿದು ಇದು ಆಗೋವರೆಗೂ ಸ್ವಲ್ಪ ಎಣ್ಣೆಯಲ್ಲೇ ಇದನ್ನು ಫ್ರೈ ಮಾಡಬೇಕು. ಇವಾಗ ಟೊಮೊಟೊ ಟೊಮೊಟೊನು ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದು vangibath ಪೌಡ್ರಲ್ಲೇ ನಾನು ಹಾಕಿ ಮಾಡಿರ್ತೀವಿ. ಅಂಗಡಿಯಲ್ಲಿ ತಂದ್ರೂ ಅಷ್ಟೇ ಅವರು ಹಾಕಿ ಪೌಡ್ರ್ ಉಪ್ಪು ಹಾಕಿ ಪೌಡ್ರ್ ಮಾಡಿರ್ತಾರೆ. ನೀವು ಕಮ್ಮಿ ಉಪ್ಪು ಹಾಕೊಳ್ಳಿ, ಆಮೇಲೆ ಟೇಸ್ಟ್ ನೋಡಿಬಿಟ್ಟು ನೀವು ಹಾಕೋಬೋದು. ಇವಾಗ ಇದು ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇದು ಒಂದೆರಡು ನಿಮಿಷ ನಾನು ಮುಚ್ಚಿಡ್ತೀನಿ.
ಒಂದೆರಡು ನಿಮಿಷ ಇದು ಬೇಯಕ್ಕೆ ಬಿಡೋಣ. ನೋಡಿ, ಇವಾಗ ತೆಗೆದು ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ. ನೋಡಿ, ಬದನೆಕಾಯಿ ಎಲ್ಲ ಎಷ್ಟು ಸ್ಮೂತ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾವು ಒಂದು ಲಿಂಬೆ ಹಣ್ಣು ಗಾತ್ರಷ್ಟು ಹುಣಸೆ ಹಣ್ಣು ಕಲಸಿಟ್ಕೊಂಡಿದ್ದೆ ನಾನು. ಇವಾಗ ನಾನು ಇದಕ್ಕೆ ಹುಣಸೆ ಹಣ್ಣು ಹಾಕ್ತೀನಿ. ನೋಡಿ, ಸ್ವಲ್ಪ ಅಲ್ಲಿ ಟೊಮೊಟೊ ಹಾಕಿರ್ತೀವಲ್ವ, ನಿಮ್ಗೆ ಹುಣಸೆ ಹಣ್ಣು ಇಷ್ಟ ಇಲ್ಲದವರು ಇನ್ನೊಂದು ಟೊಮೊಟೊ ಜಾಸ್ತಿ ಹಾಕೋಬೋದು. ಇವಾಗ ಖಾರದ ಪುಡಿ, ಚಿಲ್ಲಿ ಪೌಡ್ರು ನಾನು ಸ್ವಲ್ಪ ಹಾಕೋತಾ ಇದ್ದೀನಿ, ಯಾಕಂದ್ರೆ ವಾಂಗಿಬಾತ್ ಪೌಡ್ರಲ್ಲಿ ಇರುತ್ತೆ. ಇವಾಗ ಸ್ವಲ್ಪ ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಇದನ್ನು ಇನ್ನೊಂದು ಸ್ವಲ್ಪ ಈ ಥರ ಫ್ರೈ ಮಾಡೋಣ. ಇವಾಗ ವಾಂಗಿಬಾತ್ ಪೌಡ್ರ್ ಇತ್ತಲ್ವ, ಈ ವಾಂಗಿಬಾತ್ ಪೌಡ್ರ್ ನಾನು ಹಾಕೋತಾ ಇದ್ದೀನಿ. ಇದನ್ನ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಒಂದು ಗ್ಲಾಸು ನೀರು ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ವಾಂಗಿಬಾತ್ ಅಂದ್ರೇ ಹಾಗೆ, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ, ಎಷ್ಟು ಚೆನ್ನಾಗಾಗಿದೆ. ಇವಾಗ ನಾವು ಸ್ವಲ್ಪ ನೀರು ಹಾಕೋಣ. ನೀರು ಹಾಕ್ಬಿಟ್ಟು ಇದು ಸ್ವಲ್ಪ ಕುದಿಯಕ್ಕೆ ಬಿಡೋಣ. ಸ್ವಲ್ಪ ಗೊಜ್ಜು ಥರ ಇದ್ರೇ ಅನ್ನ ಕಲ್ಸೋಕ್ಕಾಗೋದು. ಸ್ವಲ್ಪ ಇದು ಕುದೀಲಿ. ನೋಡಿ, ಒಂದು ಟೀ ಕುಡಿತೀವಲ್ವ, ಅದರಲ್ಲೇ ಒಂದು ಎರಡು ಗ್ಲಾಸ್ ಹಾಕೊಂಡ್ರು ಸಾಕು, ಚೆನ್ನಾಗಿ ಇದು ಬೇಯಲಿ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಹಿಂಗೆ ತಿರುಗಿಬಿಟ್ಟು ನಾವು ಇದನ್ನು ಇನ್ನೊಂದು ಎರಡು ನಿಮಿಷ ಇದು ಕುದೀಲಿ. ನೋಡಿ, ಎರಡು ನಿಮಿಷ ಆಗಿದೆ. ಹೀಗೆ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಸೂಪರಾಗಿದೆ, ತುಂಬ ಚೆನ್ನಾಗಿದೆ. ಬದನೆಕಾಯಿ ಎಲ್ಲ ಮೆತ್ತಗಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ನಾನು ಒಂದು ಆರು ಏಳು ಜನಕ್ಕೆ ತಿನ್ನಷ್ಟು ಗೊಜ್ಜು ಮಾಡಿದ್ದೀನಿ. ಇವಾಗ ನಾನು ಸ್ವಲ್ಪ ತೆಗಿತೀನಿ. ತೆಗೆದ್ಬಿಟ್ಟು ಒಂದಿಬ್ಬರು ಮೂರು ಜನಕ್ಕೆ ಆಗಷ್ಟು ನಾನು ಕಲಸಿ ತೋರಿಸ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ ಇದು. ಸ್ವಲ್ಪ ಗೊಜ್ಜು ತಗೊಂಡು ಅನ್ನ ಕಲಸೋಣ. ನೋಡಿ, ನಾನು ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೀನಿ. ಇಬ್ಬರು ತಿನ್ನುವಷ್ಟು ನಾನು ಇವಾಗ ಇದನ್ನು ಕಲಸಿ ತೋರಿಸ್ತೀನಿ. ಇವಾಗ ಸ್ವಲ್ಪ ಗೊಜ್ಜು ತಗೊಳ್ಳೋಣ. ನೋಡಿ, ಸ್ವಲ್ಪ ನಾನು ಗೊಜ್ಜು ತಗೋತಾ ಇದ್ದೀನಿ ಬಟ್ಲಿಗೆ. ಇದು ಜಾಸ್ತಿ ಆಗುತ್ತೆ, ಇಬ್ಬರಿಗೆ ಹತ್ರ ಜಾಸ್ತಿ ಆಗುತ್ತೆ. ನಾನು ಐದು ಆರು ಜನಕ್ಕಾಗಷ್ಟು ನಾನು ಮಾಡಿರೋದು. ನೀವು ಇದನ್ನ ಎತ್ತಿಟ್ಕೊಂಡು ಒಂದು ವಾರದವರೆಗೂ ಸ್ಟೋರ್ ಮಾಡಿ ನೀವು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಇದು. ಇವಾಗ ನಾನು ಒಂದು ಬಟ್ಲ ಅಕ್ಕಿ ಹಾಕಿದ್ನಲ್ವ, ಅದನ್ನು ನಾನು ನಿಮಗೆ ಕಲಸಿ ತೋರಿಸ್ತೀನಿ.
ನೋಡಿ, ಇವಾಗ ನಾನು ಅನ್ನ ಪುಡಿ ಮಾಡಿದ್ದೀನಿ, ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ನೀವು ಸ್ವಲ್ಪ ಹಿಂಗೆ ಒಡೆದ್ಬಿಟ್ಟು ಹಾಕ್ಕೊಳ್ಳಿ, ಅಂದರೆ ಚೆನ್ನಾಗಿರುತ್ತೆ. ನೀವು ರಾತ್ರಿ ಮಿಕ್ಕಿರೋ ಅನ್ನ ಇದ್ರೂ ಪರವಾಗಿಲ್ಲ, ಅದನ್ನು ಮಾಡ್ಕೋಬೋದು. ಮಿಕ್ಕಿರೋ ಅನ್ನಕ್ಕಂತೂ ಇನ್ನೂ ಟೇಸ್ಟಾಗಿರುತ್ತೆ. ಮಿಕ್ಕಿರೋ ಅನ್ನಕ್ಕೆ ಈ ಥರ ವಾಂಗಿಬಾತ್ ಗೊಜ್ಜು ಹಾಕೊಂಡು ತಿನ್ನೋದ್ರಿಂದ ಸೂಪರಾಗಿರುತ್ತೆ, ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಸೂಪರಾಗಿದೆ, ಘಮ್ ಅಂತ ವಾಸನೆ ಬರ್ತಾ ಇದೆ. ನಿಮ್ಗೆ ಹುಣಸೆಹಣ್ಣು ಇಷ್ಟ ಇಲ್ಲದವರು ಒಂದೆರಡು ಟೊಮೊಟೊ ಜಾಸ್ತಿ ಹಾಕ್ಕೊಳ್ಳಿ. ಇಷ್ಟ ಇರೋರು ಎರಡು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ಹುಳಿ ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ಬಟಾಣಿ ಇದ್ದರೆ ಬಟಾಣಿನೂ ಹಾಕ್ಕೋಬೋದು ಇದಕ್ಕೆ, ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಆಯಿತು ಅಂತ, ಎಷ್ಟು ಚೆನ್ನಾಗಿ ಕಲರು ಬಂದಿದೆ, ಸೂಪರಾಗಿದೆ. ಇವಾಗ ಇದು ರೆಡಿ ಆಯಿತು. ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ವಾಂಗಿಬಾತು ರೆಡಿಯಾಗಿದೆ. ನೀವು ಮನೆಯಲ್ಲಿ ಒಂದೆರಡು ಬಿಳಿ ಬದನೆಕಾಯಿ ಇದ್ದರೆ ವಾಂಗಿಬಾತ್ ಪೌಡ್ರ್ ಒಂದು ಹತ್ತು ರೂಪಾಯಿ ಪ್ಯಾಕೆಟ್ ತಂದು ನೀವು ಆರಾಮಾಗಿ ಮಾಡ್ಕೋಬೋದು. ಇದೇನು ಟೈಮ್ ಹಿಡಿಯಲ್ಲ. ಮನೆಗಿರೋ ಸಾಮಾನ್ಯ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇದ್ದೇ ಇರುತ್ತೆ, ಅದೆಲ್ಲ ಒಗ್ಗರಣೆ ಹಾಕಿ ನೀವು ಮಾಡ್ಕೋಬೋದು. ಈ ವಾಂಗಿಬಾತ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.